ಅಗ್ರಹಾರದಲ್ಲಿದ್ದ, ಅಗ್ರಹಾರಗಳಲ್ಲಿ ಉಳಿದಿದ್ದ ಜ್ಞಾನ, ಅರಮನೆಯಲ್ಲಿದ್ದಂಥ ಅಧಿಕಾರ ಎರಡೂ ಆವಾಗ ಆವಾಗ ಸೇರಿದ್ದುಂಟು. ಆಮೇಲೆ ಇನ್ನೂ ಒಂದು ಪದ ನಿಮ್ಗೆಲ್ರಿಗೂ ಗೊತ್ತಿರೋದಿದೆ, ಅದು ಅರಸನೆಂಬವ ರಾಕ್ಷಸ, ಮಂತ್ರಿಗಳೆಂಬವರು ಮೊರೆವ ಹುಲಿಗಳು, ಕರಣಿಕರೆಂಬವರು ರಣಹದ್ದುಗಳು, ಉರಿ ಉರಿಯುತ್ತಿದೆ ದೇಶ. ಕುಮಾರವ್ಯಾಸ 8000 ಷಟ್ಪದಿ ಬರೀತಾನೆ ಅಂತಂದ್ರೆ, ಒಬ್ಬ ಜಾನಪದ ಹೆಣ್ಣು ಮಗಳು 10,000 ತ್ರಿಪದಿಗಳನ್ನ ಹಾಡ್ತಾಳೆ ಅಂದ್ರೆ ಕಡಿಮೆ ಏನಲ್ಲ. ಆಮೇಲೆ ಆ ಪ್ರಚೋದನೆಗೆ ಯಾರನ್ನ ಕಳಿಸ್ತಾ ಇದ್ರು ಅಂತಂದ್ರೆ ಧಾರ್ಮಿಕ ಪುರುಷರನ್ನ ಕಳಿಸ್ತಾ ಇದ್ರು, ಓದ್ಕೊಂಡವ್ರನ್ನ ಕಳಿಸ್ತಾ ಇದ್ರು. ನನಗೆ ಕೊಟ್ಟ ವಿಷಯ ಅಧಿಕಾರ, ಜ್ಞಾನ ಮತ್ತು ಜನಪದ ಅಂತ. ಅಧಿಕಾರ ಮತ್ತು ಜ್ಞಾನ ಜತೆಯಾದದ್ದಿದೆ. ಅಗ್ರಹಾರದಲ್ಲಿದ್ದ, ಅಗ್ರಹಾರಗಳಲ್ಲಿ ಉಳಿದಿದ್ದ ಜ್ಞಾನ, ಅರಮನೆಯಲ್ಲಿದ್ದಂಥ ಅಧಿಕಾರ ಎರಡೂ ಆವಾಗ ಆವಾಗ ಸೇರಿದ್ದುಂಟು. ಇದಕ್ಕೆ ಕನ್ನಡದ ಆದಿಕವಿ ಪಂಪನೇ ದೊಡ್ಡ ಉದಾಹರಣೆ. ಆದರೆ ಈ ಅಧಿಕಾರ ಮತ್ತು ಜ್ಞಾನ ಎರಡೂ ಸೇರಿಕೊಂಡು ಜನಪದವನ್ನು ಎಷ್ಟು ರಕ್ಷಣೆ ಮಾಡ್ತು, ಬೆಳೆಸ್ತು, ಉಳಿಸ್ತು ಅಂತ ಅನ್ನೋದು ದೊಡ್ಡ ಪ್ರಶ್ನೆ. ಇತಿಹಾಸದ ಉದ್ದಕ್ಕೂ ಕೂಡ ಇಲ್ಲದೇ ಇದ್ದರೆ ಪಂಪನೇನೋ ಅಧಿಕಾರವನ್ನು ಹೊಗಳ್ದ, ಅವನು ಸಾಮ್ರಾಜ್ಯ ಸಾಧನೆಯನ್ನು ಕುರಿತು ಹೊಗಳ್ದ, ಅರಿಕೇಸರಿಯ ಜೊತೆಗಿದ್ದುಕೊಂಡು. ಆದರೆ ವಚನಕಾರರು ಆ ಅಧಿಕಾರವನ್ನು ಕಾಲಲ್ಲಿ ಒದೆದು ಅಂತ ಪದ ಇದೆ. ಅಕ್ಕ ಮಹಾದೇವಿ ಆ ಪದವನ್ನು ಬಳಸ್ತಾಳೆ. ಕಾಲಲ್ಲಿ ಅಧಿಕಾರವನ್ನು ಒದ್ದು ವೈಭವವನ್ನು ಕಳೆದು ಬಿಸುಟು ಅಂತ ಬಳಸ್ತಾಳೆ. ಬಸವಣ್ಣನವರು ಕಾಂಚನವೆಂಬ ನಾಯನೆಚ್ಚಿ ಅನ್ನುವ ಪದವನ್ನು ಬಳಸ್ತಾರೆ. ಕುಮಾರವ್ಯಾಸನಂಥವನು ಅರಮನೆಯ ನಾಯಿಗಳು ಅನ್ನೋ ಪದವನ್ನು ಬಳಸ್ತಾ ಇದ್ದಾನೆ. ನಾನು ಎಲ್ಲವನ್ನು ಅಲ್ಲಿ ಹೇಗಿದೆಯೋ ಹಾಗೆ ಬಳಸ್ತಾ ಇದ್ದೀನಿ ನಾನು. ಆಮೇಲೆ ಇನ್ನೂ ಒಂದು ಪದ ನಿಮ್ಗೆಲ್ರಿಗೂ ಗೊತ್ತಿರೋದಿದೆ, ಅದು ಅರಸನೆಂಬವ ರಾಕ್ಷಸ, ಮಂತ್ರಿಗಳೆಂಬವರು ಮೊರೆವ ಹುಲಿಗಳು, ಕರಣಿಕರೆಂಬವರು ರಣಹದ್ದುಗಳು, ಉರಿ ಉರಿಯುತ್ತಿದೆ ದೇಶ. ಬಹಳ ಚೆನ್ನಾಗಿದೆ ಆ ಪದ, ಅದು ಎಲ್ಲ ಕಾಲಕ್ಕೂ ಉರಿ ಉರಿಯುತ್ತಿದೆ ದೇಶ. ಇನ್ನೊಂದು ಬಹಳ ಮುಖ್ಯವಾದದ್ದಿದೆ, ಬೆಳಗ್ಗೆಯಿಂದ ಮಾತಾಡಿದ್ದು ಇಂಡಿಜಿನಸ್ ನಾಲೆಡ್ಜ್ ಮತ್ತು ನಮ್ಮ ಜನಪದರು, ರೈತರು, ಇವ್ರನ್ನೆಲ್ಲ ಅಧಿಕಾರ ಅಥವಾ ಸರ್ಕಾರ ಹೇಗೆ ನೋಡಿಕೊಂಡಿದೆ ಅಂತ ಅನ್ನೋದಕ್ಕೆ ಸರಿಯಾದ ಪದ ಅದು, ಬಡವರ ಬಿನ್ನಪವ ನಿನ್ನಾರು ಕೇಳುವರು. ಇವರ ಅರ್ಜಿಗಳನ್ನೆಲ್ಲ ಯಾರು ಕೇಳ್ತಾರೆ ಅಂತ, ಬಡವರ ಬಿನ್ನಪವ ನಿನ್ನಾರು ಕೇಳುವರು ಅಂತ. ನಾನು ಯೂನಿವರ್ಸಿಟಿ ಬಿಟ್ಟ ಮೇಲೆ ಆ ಪಟ್ಟಿಗಳನ್ನು ಓದಿದ ಮೇಲೆ, ಆ ಸಿಲೆಬಸ್ ಪಟ್ಟಿಗಳನ್ನು ಓದಿದ ಮೇಲೆ, ತುಂಬ ದೊಡ್ಡ ದೊಡ್ಡ ಪ್ರಾಧ್ಯಾಪಕರ ಪಾಠವನ್ನೆಲ್ಲ ಕೇಳಿದ ಮೇಲೆ ಅಕಸ್ಮಾತ್ತಾಗಿಯೋ ತಸ್ಮಾತ್ತಾಗಿಯೋ ನಾನು ಬಯಲು ವಿಶ್ವವಿದ್ಯಾನಿಲಯಕ್ಕೆ ಬಿದ್ದೆ, ಓಪನ್ ಯೂನಿವರ್ಸಿಟಿಗೆ ಬಿದ್ದೆ. ಅಂದರೆ ಮಧ್ಯ ಕರ್ನಾಟಕದ ಭಾಗ ಅಥವಾ ಕರ್ನಾಟಕದ ಎಲ್ಲ ಭಾಗ ಅಥವಾ ಭಾರತದ ಕೆಲವು ಗ್ರಾಮೀಣ ಪ್ರದೇಶಗಳು. ಅಲ್ಲಿ ನಾನು ಕಂಡದ್ದು ಬೆಳಗ್ಗೆಯಿಂದ GN ದೇವಿಯವರು ಏನು ಹೇಳ್ತಿದ್ರೋ ಅಥವಾ ಬೇರೆ ಬೇರೆ ವಿದ್ವಾಂಸರುಗಳೆಲ್ಲ ಏನು ಸ್ಥಳೀಯ ಜ್ಞಾನ ಅಂತ ಮಾತಾಡ್ತಾ ಇದ್ರೋ ಅದರ ಚಿತ್ರ ವಿಚಿತ್ರಗಳನ್ನೆಲ್ಲ ನೋಡಿದೆ. ಸಣ್ಣ ಉದಾಹರಣೆ, ಒಂದು ಸಣ್ಣ ಉದಾಹರಣೆ. ಅವರ ಜಾನಪದ ಸಾಹಿತ್ಯ ಅದು ಇದು ಬೇಡ ಬಿಡಿ, ಈಗ ಅದು ಬೇಡ. ಅವರ ಪ್ರತಿಭೆ ಆ ವಿಚಾರದಲ್ಲಿ ಅವರ ಶಕ್ತಿ ಅದು ಇದು ನಾನು ಈಗ ಸದ್ಯಕ್ಕೆ ಪ್ರಸ್ತಾಪ ಮಾಡಲಾರೆ. ಕುಮಾರವ್ಯಾಸ 8,000 ಷಟ್ಪದಿ ಬರೀತಾನೆ ಅಂತಂದರೆ, ಒಬ್ಬ ಜಾನಪದ ಹೆಣ್ಣು ಮಗಳು 10,000 ತ್ರಿಪದಿಗಳನ್ನ ಹಾಡ್ತಾಳೆ ಅಂದರೆ ಕಡಿಮೆ ಏನಲ್ಲ ಅದು. ಕ್ಯಾತಗಾನಹಳ್ಳಿ ಗಿರಿಯಯ್ಯ ಅಂತ ಒಬ್ಬ ಕತೆಗಾರ ಹೇಳುವ ಕತೆಗಳು ಗುಣಾಢ್ಯನ ಬೃಹತ್ ಕಥೆಯಲ್ಲಿ ಬರುತ್ತದು, ಅಲ್ಲಿ ರೆಫರ್ ಆಗುತ್ತದು. ಗುಣಾಢ್ಯನ ಬೃಹತ್ ಕಥೆಯಲ್ಲಿ ಕ್ಯಾತಗಾನಹಳ್ಳಿ ಹೇಳುವ ಗಿರಿಯಯ್ಯ ಹೇಳುವ ಜನಪದ ಕಥೆಗಳು ಅಲ್ಲಿ ಕಂಡು ಬರ್ತವೆ. ಆಮೇಲೆ ನಮ್ಮ ದನ ಕಾಯೋ ಎತ್ತಿನ ಕಿಲಾರಿಗಳು ಅದೇ ವೃತ್ತಿ, ಅದೇ ವೃತ್ತಿ, ದನ ಕಾಯೋದೇ ಅವ್ರ ಕೆಲಸ. ಅವ್ರ ಹೆಸರು ಕಿಲಾರಿಗಳು ಅಂತ. ಈಗ ನಮ್ಮ ಮುತ್ತಯ್ಯ ಹೇಳ್ತಾ ಇದ್ರು ಮೇಷ್ಟ್ರು, ಕಿಲಾರಿಗಳು ಅಂತ. ಕ್ಷೀರಾಗಾರ ಅಂದರೆ ದನಕರುಗಳನ್ನು ಕಾಯೋರು, ದೀಕ್ಷೆ ತಗೊಂಡು ದನ ಕರು ಕಾಯೋದು, ಇದು ಉಂಟೆ ಇದು. ಇಂಥದ್ದೆಲ್ಲವೂ ಕೂಡ ಇಂಥ ವಿಚಿತ್ರಗಳು. ಇನ್ನು ವ್ಯವಸಾಯಕ್ಕೆ ಸಂಬಂಧಪಟ್ಟದ್ದು, ಇದ್ರ ಜೊತೆಗೆ ವ್ಯವಸಾಯಕ್ಕೆ ಸಂಬಂಧಪಟ್ಟ ನಮ್ಮ ಕೃಷ್ಣ ಪ್ರಸಾದ್ ಹೇಳಿದ್ರಲ್ಲ, ವ್ಯವಸಾಯಕ್ಕೆ ಸಂಬಂಧಪಟ್ಟದ್ದು. ಇದನ್ನೆಲ್ಲ ಗಮನಿಸಿದ ಮೇಲೆ ಒಂದು ಇಂಥದ್ದನ್ನು ಅಧಿಕಾರ ಹೇಗೆ ನೋಡಿಕೊಂಡು ಬಂತು ಅಂತ, ಆವಾಗಿರಲಿ ಈವಾಗಿರಲಿ ಅಧಿಕಾರ ಹೇಗೆ ನೋಡಿಕೊಂಡು ಬಂತು ಅಂತ. ನಾನು ಅಲ್ಲೆಲ್ಲ ಅಡ್ಡಾಡುವಾಗ, ಗ್ರಾಮೀಣ ಪ್ರದೇಶಗಳ ಮೇಲೆ ಅಡ್ಡಾಡುವಾಗ ಕೆಲವು ಖಾಲಿ ಬಿದ್ದ ಹಳ್ಳಿಗಳು ಕಾಣಿಸ್ತಾ ಇದ್ವು ನನಗೆ. ಖಾಲಿ ಬಿದ್ದ ಹಳ್ಳಿಗಳು, ಉದ್ಧಾರ ಆದ ಹಳ್ಳಿಗಳಲ್ಲ, ಖಾಲಿ ಬಿದ್ದ ಹಳ್ಳಿಗಳು ಕಾಣಿಸ್ತಾ ಇದ್ವು. ಆದರೆ ಮುಂದಕ್ಕೆ ಹೋದರೆ ಇನ್ಯಾವುದೋ ಬೆಟ್ಟದ ಅಡಿಗಾಲಲ್ಲಿ ಇನ್ನೊಂದು ಹಳ್ಳಿ ಇರ್ತಾ ಇತ್ತು. ಅದು ನೋಡಿದ್ರೆ ಸ್ವಲ್ಪ ಹೊಸದಾಗಿ ಕಟ್ಟದ ಹಳ್ಳಿ ಇರ್ತಾ ಇತ್ತು. ಅಲ್ಲಿ ಯಜಮಾನನ ನಾನು ಕೇಳಿದ್ರೆ, ಇದೇನಪ್ಪ ಅಲ್ಲಿ ಸ್ವಲ್ಪ ಊರು ಖಾಲಿ ಬಿದ್ದದಲ್ಲ ಅಂತಂದರೆ, ಅದು ಬೇಚರ ಗ್ರಾಮ ಅಂತ ಸ್ವಾಮಿ. ಅದು ಬೇಚರ ಗ್ರಾಮ ಅಂತ ಅನ್ನೋದು ತಹಶೀಲ್ದಾರರ ಕಚೇರಿಲಿ ಎಂಟ್ರಾಗಿರೋದು ಅದು. ಆದರೆ ಅದಕ್ಕಿಂತ ಮೊದಲು ಕೂಡ ಅದು ಬೇಚರಾಕಾಗೋದಕ್ಕೆ ಕಾರಣ ಏನು ಅಂದರೆ, ಅವರು ಕೊಟ್ಟ ಕಾರಣಗಳೇನು ಅಂತಂದರೆ, ಸೈನ್ಯ ಈ ಭಾಗದಿಂದ ಬರ್ತಾ ಇತ್ತು, ಯಾರದೋ ಸೈನ್ಯ ಅವ್ರಿಗೆ ಗೊತ್ತಿಲ್ಲ, ಅದು ಸೈನ್ಯ ಈ ಭಾಗದಿಂದ ಬರ್ತಾ ಇತ್ತು, ನಮಗೆಲ್ಲ ಭಯ ಆಗಿ ಊರು ಬಿಟ್ಟು ಈ ಜಾಗಕ್ಕೆ ಬಂದು ಸೇರಿದ್ವಿ, ಔಸ್ಕೊಂಡು ಸೇರಿದ್ವಿ. ಆಮೇಲೆ ನಮ್ಮ ದವಸ ಧಾನ್ಯ ಎಲ್ಲ ತಂದು ಬಿಟ್ಟು ನೆಲ ಅಗದು ಅದ್ರೊಳಕ್ಕಾಕಿ ನಾವು ಮುಚ್ಚಿದ್ವಿ. ನಾವು ಅದನ್ನು ಮುಚ್ಚಿ ಹಗೇವು ಸಿಸ್ಟಮ್ ಬಂದದ್ದು ಆ ಕಾಲದಿಂದ, ಹಗೇವು ಸಿಸ್ಟಮ್ ಬಂದದ್ದು ಆ ಕಾಲದಿಂದಾನೆ. ಅಂದರೆ ದವಸ ಧಾನ್ಯ ತಗೊಂಡು ಹೋಗ್ಬಿಡೋದು, ಹೊತ್ಕೊಂಡು ಹೋಗ್ಬಿಡೋದು ಅರಮನೆಯ ವೆಚ್ಚಕ್ಕೋಸ್ಕರವಾಗಿ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಒಂದು ಮಾತಿದೆ, ದವಸ ಧಾನ್ಯಗಳನ್ನು ಅರಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ವಸೂಲಿ ಮಾಡಬೇಕು ಅಂತಿದೆ. ಹೆಚ್ಚು ಕಡಿಮೆ ಆದರೆ, ಯುದ್ಧದ ಸಮಯ ಆದರೆ ಇದ್ದದ್ದನ್ನು ಕಿತ್ಕೊಂಡ್ಬರಬೇಕು ಅಂತಿದೆ. ಈ ನೆಲದಲ್ಲಿ ಮುಚ್ಚುವ ಹಗೆಯುವ ಪದ್ಧತಿ ಬಂದದ್ದು ಬಹುಶಃ ಆ ಕಾಲದಿಂದ, ಆ ಸಂದರ್ಭ, ಯಾವುದೋ ಸಂದರ್ಭದಲ್ಲಿ ಅದು ಬಂದುಬಿಟ್ಟಿದೆ. ನೋಡಿದ್ರೆ ಏನು ಗೊತ್ತಾಗಬಾರ್ದು, ಒಳಗೆ ದವಸ ಧಾನ್ಯ ಇರಬೇಕು. ಅಂದರೆ ಎಷ್ಟರ ಮಟ್ಟಿಗೆ ಅಧಿಕಾರ ಇದನ್ನು ನೋಡಿಕೊಂಡಿದೆ ಅಂತ ನನ್ನ ಅರ್ಥ. ಅವ್ರು ಹೇಳೋದನ್ನು ನೋಡಿದ್ರೆ. ಆಮೇಲೆ ಇನ್ನೊಂದು ಯಾವುದೋ ಒಂದು ಬಕೈರ್ ನನಗೆ ಸಿಕ್ಕದ್ದು ನೋಡಿದ್ರೆ, ಯಾವುದೋ ಹಳ್ಳಿಯಲ್ಲಿ ಒಂದು ಮನೆಯಲ್ಲಿ ಸಿಕ್ಕಿದ ಬಕೈರ್ ನೋಡಿದ್ರೆ, ವಿಜಯನಗರದ ರಾಜ ಈ ಪಶುಪಾಲಕರಿಗೆ, ನನಗೆ ಹೇಳಿದ್ನಲ್ಲ ದನ ಕಾಯ್ತದ್ದಂಥ ಪಶುಪಾಲಕರಿಗೆ ಒಂದು ನಿರೂಪವನ್ನು ಕಳಿಸ್ತಾನೆ. ಅದೇನು ನಿರೂಪ ಅಂತಂದರೆ, ನೀವು ನಮ್ಮ ಸ್ನೇಹಿತರಾದರೆ ಯುದ್ಧ ಪ್ರಸಕ್ತಿ ಬಿದ್ದಾಗ ಬಂದು ನಮ್ಮ ಜೊತೆಯಲ್ಲಿ ಶತ್ರು ಸೈನಿಕರ ಜೊತೆ ಯುದ್ಧವನ್ನು ಮಾಡಿದ್ರೆ ನಿಮಗೆ ಬೇಕಾದದ್ದನ್ನೆಲ್ಲ ಒದಗಿಸ್ತೀವಿ ಅಂತ. ಅವರ ವ್ಯವಸಾಯ ಸಲಕರಣೆಗಳಿಗೆ ಒದಗಿಸುವುದಲ್ಲ, ಅವರ ಜೀವನಕ್ಕೆ ಒದಗಿಸುವುದಲ್ಲ. ಯುದ್ಧ ಪ್ರಸಕ್ತಿ ಬಂದು ಯುದ್ಧ ಮಾಡಿದಾಗ, ನೀವು ಸಹಾಯ ಮಾಡಿದಾಗ ನಿಮಗೆ ಅನುಕೂಲವನ್ನು ಮಾಡ್ತೀವಿ ಅಂತನ್ನುವ ಒಂದು ಪ್ರಚೋದನೆ. ಆಮೇಲೆ ಆ ಪ್ರಚೋದನೆಗೆ ಯಾರನ್ನ ಕಳಿಸ್ತಾ ಇದ್ರು ಅಂತಂದ್ರೆ ಧಾರ್ಮಿಕ ಪುರುಷರನ್ನ ಕಳಿಸ್ತಾ ಇದ್ರು, ಓದ್ಕೊಂಡವ್ರನ್ನ ಕಳಿಸ್ತಾ ಇದ್ರು. ಆಮೇಲೆ ಇನ್ನೂ ಒಂದು ಏನು ಅಂತಂದ್ರೆ ಸುಂದರಿಯರನ್ನ ಕಳಿಸ್ತಾ ಇದ್ರು. ಆ ಬಕೈರಲ್ಲಿದೆ, ಆ ಮಾಹಿತಿಯೆಲ್ಲ ಆ ಬಕೈರಲ್ಲಿದೆ. ಅಂದ್ರೆ ಅಧಿಕಾರ ನಮ್ಮ ಜನಪದರನ್ನ ನೋಡಿಕೊಂಡ ಬಗೆ ಹೇಗೆ ಅಂತ. ಇದರ ಮಧ್ಯೆ ಜ್ಞಾನವೂ ಕೂಡ ಇದರ ಜೊತೆಗೆ ಶಾಮೀಲಾಗಿದೆ. ನೀವು ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಓದಿಬಿಟ್ರೆ ಗೊತ್ತಾಗುತ್ತೆ. ಒಂದು ಕಲ್ಲನ್ನು, ಯಾವುದೋ ಒಂದು ಕಲ್ಲನ್ನು ತಂದು ಅಲ್ಲಿ ನಿಲ್ಲಿಸಿ, ಇದು ಜ್ಞಾನ, ಇದು ಧರ್ಮ, ಇದು ದೇವರು. ಒಂದು ಕಲ್ಲನ್ನು ತಂದು ಯಾವುದೋ ಒಂದು ಜಾಗದಲ್ಲಿ ಪ್ರತಿಷ್ಠಾಪಿಸಿ, ಈ ದೇವರು ತಾನೇ ಉದ್ಭವವಾದದ್ದು ಎಂದು ಹೇಳಿ ಡಂಗೂರವನ್ನು ವಹಿಸಿ ಭಕ್ತರನ್ನೆಲ್ಲ ಸೇರಿಸಬೇಕು, ಭಕ್ತರನ್ನೆಲ್ಲ ಸೇರಿಸಬೇಕು, ಕಾಸನ್ನು ವಸೂಲು ಮಾಡಬೇಕು, ಧನಧಾನ್ಯವನ್ನು ವಸೂಲು ಮಾಡಬೇಕು, ಆಮೇಲೆ ರಾತ್ರಿಯ ಹೊತ್ತು ಮರಗಳ ಮೇಲೆ ಕೂತು ಕೂಗಬೇಕು, ಇದು ಧಾರ್ಮಿಕ ಸ್ಥಳ, ಇದಕ್ಕೆ ಭಕ್ತಿಯಿಂದ ನಡೆದುಕೊಳ್ಳಬೇಕು, ಇದು ದೈವ ನೆಲೆಸಿರುವ ಜಾಗ, ದೈವ ತಾನೇ ಉದ್ಭವವಾದ ಜಾಗ ಅಂತೆಲ್ಲ ಹೇಳಬೇಕು ಅಂತನ್ನೋದಿದೆ. ಇದು ಜ್ಞಾನ. ಈ ಥರದ್ದು ಬಹಳ ಇದೆ, ಈ ಥರದ್ದು ಬಹಳ ಇದೆ. ತಮಗೆಲ್ಲ ಗೊತ್ತಿರಬೇಕು. ಕೌಟಿಲ್ಯನ ಸಂವಿಧಾನವನ್ನು, ಅಂದರೆ ಆ ಕಾಲದ ಸಂವಿಧಾನವನ್ನು ಓದಿದವರಿಗೆ ಗೊತ್ತಿರಬೇಕು. ಸೊ ಹೀಗಾಗಿ ಈ ಅಧಿಕಾರದ ಈ ಮಾದರಿ ಮತ್ತು ಜ್ಞಾನ ಬಹಳ ಒಳ್ಳೆಯ ಮಾರ್ಗದಲ್ಲೂ ಇರಬಹುದು. ಅದು ವಚನಕಾರರು, ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ನಾನು ಆ ಅಧಿಕಾರಕ್ಕೆ ಸೇರಿದ್ದೇ ಒಂದು ಧರ್ಮ, ಜ್ಞಾನ. ಆಮೇಲೆ ಈ ಜನಪದರು ಅನುಭವಿಸಿರಬಹುದಾದಂಥ ತಾಪತ್ರಯಗಳು ಇಲ್ಲಿಯವರೆಗೆ ಅದು ಹೇಗೆಲ್ಲ ನಡ್ಕೊಂಡು ಬಂದಿದೆ ಅಂತ ಅನ್ನೋದು ನಮ್ಮ ಕಣ್ಣು ಮುಂದೆಯೇ ಉದಾಹರಣೆಯಾಗಿದೆ. ಇದನ್ನು ಬೆಳೆಸಬಹುದು. ಈ ಅಧಿಕಾರ ಮತ್ತು ಜ್ಞಾನ ಸೇರಿಕೊಂಡು ಜನಪದರನ್ನು ಶೋಷಿಸಿದಂಥ ಕ್ರಮವನ್ನು ಚರ್ಚಿಸಬಹುದು ಅಂತ ನನಗೆ ಅನಿಸಿದೆ. ಮುಂದೆ ಇದನ್ನು ಬೆಳೆಸಬಹುದು ಅನಿಸುತ್ತೆ.